ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಕುಂಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಮತ್ತು ಕುಂಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಯಾವ ವಯಸ್ಸಿನಿಂದ ಯಾವ ವಯಸ್ಸಿನವರೆಗೆ ರಾಜಯೋಗ ಇರುತ್ತೆ ಹೇಳ್ತಕ್ಕಂಥದ್ದು ಈ ನಮ್ಮ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕುಂಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಮತ್ತು ಕುಂಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರು ಸಾಮಾನ್ಯವಾಗಿ ಮೂವತ್ತೆರಡನೇ ವಯಸ್ಸಿನಿಂದ ನಲವತ್ತೆಂಟು ವಯಸ್ಸಿನವರೆಗೆ ಅದ್ಭುತವಾಗಿ ರಾಜಯೋಗವನ್ನು ಆನಂದಿಸುವಂಥದ್ದು. ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ, ಒಳ್ಳೆ ಗುರುದಶ, ರವಿದಶ ಇವೆಲ್ಲವೂ ಕೂಡ ಭಾಳ ವಿಶೇಷವಾಗಿರ್ತಕ್ಕಂತಹ ಮಹಾಯೋಗಗಳು ಹೇಳತಕ್ಕಂಥದ್ದು. ಗುರು, ರವಿ ಮತ್ತು ಬುಧ ರಾಜಯೋಗ ನಂದೋ ರಾಜ ಭವಿಷ್ಯತಿ ಅಂತ ಹೇಳ್ತಾರೆ. ಇಂತಹ ರಾಜಯೋಗದಿಂದ ಅಪಾರವಾದ ಸಂಪತ್ತನ್ನು ಮಾಡಿರ್ತಕ್ಕಂಥವ್ರು. ನೋಡಿ, ನಿಮ್ಮ ಪೂರ್ವಜರು ಕೂಡ ಇಂತಹ ಮಹಾಯೋಗದಲ್ಲೇ ಸಾಕಷ್ಟು ಆಸ್ತಿಗಳನ್ನು ಮಾಡಿರ್ತಕ್ಕಂಥದ್ದು. ಹಾಗೆ ಇಂತಹ ಒಂದು ಯೋಗದಲ್ಲಿ ಅದ್ಭುತವಾಗಿ ನೂರಾರು ಕೋಟಿ ಕೋಟಿಗಟ್ಟಲೆ ಹಣ, ಸಂಪತ್ತು, ಅನೇಕ ಬಗೆ ಬಗೆಯ ವಾಹನಗಳು, ಹಾಗೆ ಐಷಾರಾಮಿಯ ಜೀವನಗಳು, ಭೋಗ ಭಾಗ್ಯಗಳು ಇವೆಲ್ಲವೂ ಕೂಡ ಕುಂಭರಾಶಿಯವರಿಗೆ, ಕುಂಭ ಲಗ್ನದಲ್ಲಿ ಹುಟ್ಟಿದವರಿಗೆ ಆಗ್ತಾ ಇರ್ತಕ್ಕಂಥದ್ದು. ನೋಡಿ, ಕಾಲಕ್ರಮೇಣ ಎಲ್ಲೋ ಒಂದು ಕಡೆ ಕರ್ಮ ವ್ಯಾಧಿ ರೂಪೇಣ ಪೀಡಿತಂ ಹೇಳ್ತಕ್ಕಂಥದ್ದು. ಐವತ್ತರ ನಂತರ ಏನಾಗತ್ತೆ, ಎಲ್ಲೋ ಒಂದು ಕಡೆ ಸಾಲಬಾಧೆಯಲ್ಲಿ ಸಿಕ್ಕಿ ಒದ್ದಾಡ್ತಾ ಇರ್ತಕ್ಕಂಥದ್ದು, ಸಾಲದ ಸುಳಿನಲ್ಲಿ ಸಿಕ್ಕಿ ಒದ್ದಾಡ್ತಾ ಇರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಹಣದ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಮೋಸ ಆಗುವಂಥದ್ದು, ಕೊಟ್ಟಂಥ ಆಸ್ತಿ ವಾಪಸ್ಸು ಬರದೇ ಇರತಕ್ಕಂಥದ್ದು, ಯಾರೋ ಒಬ್ಬರು ಮಧ್ಯಸ್ಥಿಕೆಯಿಂದ ಮೋಸ ಆಗುವಂಥದ್ದು, ಅಥವಾ ಯಾರಿಗೋ ಒಬ್ಬಿ ನಂಬಿ ಪತ್ರಗಳಿಗೆ ಸಹಿ ಮಾಡಿ ಕೊಟ್ಟಿರ್ತಕ್ಕಂಥದ್ದು, ಅಥವಾ ನಂಬಿಕೆಯಿಂದ ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ಗೊತ್ತಾಗದಂಥ ರೀತಿಯಲ್ಲಿ ವ್ಯವಹರಿಸ್ತಕ್ಕಂಥದ್ದು, ಅಥವಾ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ವ್ಯವಹಾರ ಮಾಡಿ ಕೈ ಸುಟ್ಟುಕೊಳ್ಳುವಂಥದ್ದು, ಹೀಗೆ ಹತ್ತಾರು ಸಮಸ್ಯೆಗಳನ್ನು ನೀವು ಈಗ ಅನುಭವಿಸ್ತಾ ಇದ್ದೀರಿ ಐವತ್ತರ ನಂತರ, ಅಂದರೆ ಐವತ್ತನೇ ವಯಸ್ಸಿನ ನಂತರ ಇದ್ದಂಥ ಆಸ್ತಿಗಳನ್ನೆಲ್ಲ ನೀವು ಕಳೆದುಕೊಳ್ತಾ ಇದ್ದೀರಿ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಒಂದು ಕಾಲದಲ್ಲಿ ಅಗರ್ಭ ಶ್ರೀಮಂತರಾಗಿದ್ದೀರಿ ನೀವು, ರಾಜಯೋಗ ಹೇಳ್ತಕ್ಕಂಥದ್ದು. ಆದರೆ ಇವಾಗ ತುಂಬ ಕಷ್ಟವನ್ನು ಪಡ್ತಾ ಇದ್ದೀರಿ ಹೇಳ್ತಕ್ಕಂಥದ್ದು. ಇವಾಗ ನಿಮ್ಮ ಆಸ್ತಿ ಅಂತಸ್ತುಗಳನ್ನೆಲ್ಲ ಕಳೆದುಕೊಂಡು ಬಾಡಿಗೆ ಮನೆಯಲ್ಲಿದ್ದು ವಾಸ ಮಾಡ್ತಾ ಇದ್ದೀರಿ ಅಂತ ಕೂಡ ಹೇಳುತ್ತೆ ನಿಮ್ಮ ಜೀವನದ ಸ್ಥಿತಿಗತಿಗಳು ಹೇಳ್ತಕ್ಕಂಥದ್ದು. ಮಕ್ಕಳು ಸಹಾಯಕ್ಕೆ ಬರ್ತಾ ಇಲ್ಲ, ತಾಯಾದಿಗಳು ಸಹಾಯಕ್ಕೆ ಬರ್ತಾ ಇಲ್ಲ, ಸ್ನೇಹಿತರು ಸಹಾಯಕ್ಕೆ ಬರ್ತಾ ಇಲ್ಲ. ಒಂದು ಕಾಲದಲ್ಲಿ ನಿಮ್ಮ ಹತ್ರ ಅನೇಕ ಬಗೆ ಬಗೆಯ ರೀತಿಯಲ್ಲಿ ಸಹಾಯವನ್ನು ಪಡ್ಕೊಂಡಿದ್ದರು, ನಿಮ್ಮಲ್ಲಿ ಐಶ್ವರ್ಯವೂ ಕೂಡ ಇತ್ತು. ಯಾಕೆ ಇದೆಲ್ಲ ಇತ್ತು ಅಂದರೆ, ಈ ದಶಾಸಂಧಿಗಳ ಕಾಲ ಭಾಳ ವಿಪರೀತವಾಗಿ ಗುರುದಶಾ ಹೇಳ್ತಕ್ಕಂಥದ್ದು. ಗಜಕೇಸರಿ ಯೋಗ ನಿಮಗೆ ಆವಾಗ ಇತ್ತು. ಗಜಕೇಸರಿ ಯೋಗ ಇದ್ದಾಗ ಏನಾಗಿತ್ತು, ಎಲ್ಲರೂ ಬಂದು ನಿಮ್ಮನ್ನು ಮುತ್ತಿಗೆ ಹಾಕೊಳ್ಳುವರು ನಿಮ್ಮಲ್ಲಿರ್ತಕ್ಕಂಥ ಐಶ್ವರ್ಯಕ್ಕೆ. ಹಾಗಾಗಿ ಈಗ ಏನಾಗಿದೆ, ನಿಮ್ಮ ಹತ್ರ ದುಡ್ಡೂ ಇಲ್ಲ, ಅಧಿಕಾರವೂ ಇಲ್ಲ, ಯಾವ ದೈವಿಕ ಶಕ್ತಿಯೂ ಇಲ್ಲ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇವೆಲ್ಲವೂ ಕೂಡ ಕ ಏನಾಗತ್ತೆ ಕಾಲಕ್ರಮೇಣದಲ್ಲಿ ಎಲ್ಲೋ ಒಬ್ಬರು ಪೂರ್ವಜರು, ನಿಮ್ಮ ಪೂರ್ವಿಕರು ಅಕಾಲಿಕ ಮರಣ, ನಿಧನ, ಈ ಥರ ಸಂದರ್ಭದಲ್ಲಿ ಕೆಟ್ಟ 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 ನಕ್ಷತ್ರಗಳು, ಯೋಗಗಳು ಇದೆಲ್ಲ ಇದ್ದಾಗ ಅನೇಕ ರೀತಿಯ ಕರ್ಮಗಳೆಲ್ಲ ಬಾಧಿಸ್ತಾ ಇರುತ್ತೆ, ತೊಂದರೆಗಳು ಕೂಡ ಅನುಭವಿಸ್ತಾ ಇರುತ್ತೆ. ಕರ್ಮ ಹೇಳ್ತಕ್ಕಂಥದ್ದು ಯಾರಿಗೂ ಬಿಟ್ಟಿಲ್ಲ. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಜಾತಕಾದಿಗಳನ್ನು ನೋಡಿಕೊಂಡ್ರೆ ಸುಲಭವಾದಿತ್ತು ಹೇಳ್ತಕ್ಕಂಥದ್ದು, ಒಳ್ಳೆಯದಾಯಿತು ಅಂತ ಹೇಳ್ತಾ ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.